ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಪದಗಳ ಅರ್ಥಗಳು, ಕನ್ನಡ ಪದಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯ ಪದ ಯಾವುದು ಅಂತ ನೋಡೋಣ. ಜರಿ. ಜರಿ ಅಂದರೆ ಏನು ಅಂತ ಯೋಚನೆ ಮಾಡಿ. ಜರಿ ಅಂತಂದರೆ ಬೈಯುವುದು, ಅದಕ್ಕೆ ಜರಿ, ಜರಿಯುವುದು ಅಂತ ಹೇಳೋದು. ಮುಂದಿನ ಶಬ್ದ ಜಿಗಟು. ಜಿಗಟು ಅಂದರೆ ನಮಗೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುವಂಥದ್ದು ಏನು ಹೇಳಿ? ಜಿಪುಣತನ. ಅದ್ರ ಜೊತೆಗೆ ಅಂಟು ಕೂಡ ಹೌದು ಇದರ ಅರ್ಥ. ಮುಂದಿನ ಪದ ಯಾವುದು ಅಂದರೆ ಪಗಾರ. ಪಗಾರ ಅಂದರೆ ಏನು ಹೇಳಿ ನೋಡೋಣ. ಪಗಾರ ಅಂದರೆ ಸಂಬಳ. ಈಗ ಮುಂದೆ ಬರ್ತಾ ಇರೋದು ಯಾವುದು ಅಂತ ನೋಡೋಣ ಪದ ಪಣೆಗಣ್ಣ. ಪಣೆಗಣ್ಣ, ಪಣೆ ಅಂದರೆ ಹಣೆ. ಹಣೆಯಲ್ಲಿ ಕಣ್ಣಿರುವವನು ಯಾರು ಹೇಳಿ ನೋಡೋಣ. ಹಣೆಯಲ್ಲಿ ಕಣ್ಣಿರುವವನು ಪಣೆಗಣ್ಣ ಅಂತಂದರೆ ಶಿವ. ಮುಂದಿನ ಪದ ರೋಮ. ರೋಮ ಅಂತಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಮೈ ಮೇಲಿನ ಕೂದಲಿಗೆ ರೋಮ ಅಂತ ಕರೀತಾರೆ. ಇನ್ನು ಬನ್ನಿ ಮುಂದಿನ ಪದ ನೋಡೋಣ, ಲಾಂಛನ. ಲಾಂಛನ ಅಂದರೆ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ಲಾಂಛನ ಅಂತಂದರೆ ಏನು ಗೊತ್ತಾ? ನಾವು ಗುರುತು ಮತ್ತು ಚಿಹ್ನೆ ಮತ್ತು ಕಂಪನಿ ಲೋಗೋಗಳಿರುತ್ತಲ್ಲ, ಅವಕ್ಕೂ ಕೂಡ ಲಾಂಛನ ಅಂತ ಕರೀತಾರೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ ಹೇಗಿತ್ತು ಅಂತ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.